ನಮಸ್ಕಾರಗಳು ಆತ್ಮೀಯರೇ ಕರ್ನಾಟಕದ ಏಳು ಅದ್ಭುತಗಳಲ್ಲಿ ಒಂದಾದ ನೇತ್ರಾಣಿ ದ್ವೀಪವು ಅರಬ್ಬಿ ಸಮುದ್ರದಲ್ಲಿರುವ ಅತ್ಯಂತ ಸುಂದರ ದ್ವೀಪ ಇದು ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಗೆ ಸೇರಿದ ದ್ವೀಪ ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರದಿಂದ ಸುಮಾರು ಹತ್ತೊಂಬತ್ತು ಕಿಲೋಮೀಟರ್ ಮತ್ತು ಭಟ್ಕಳದಿಂದ ಸುಮಾರು ಇಪ್ಪತ್ತ್ ಮೂರು ಕಿಲೋಮೀಟರ್ ದೂರದಲ್ಲಿರುವ ಈ ನೇತ್ರಾಣಿ ದ್ವೀಪವನ್ನು ನೋಡುವುದೇ ಅತ್ಯಂತ ಅದ್ಭುತ ಆತ್ಮೀಯರೇ ಈ ದ್ವೀಪವನ್ನು ಐತಿಹಾಸಿಕವಾಗಿ ಬಜರಂಗಿ ದ್ವೀಪ ಪಾರಿವಾರ ದ್ವೀಪ ಮತ್ತು ಹೃದಯಾಕಾರದ ದ್ವೀಪವೆಂದೂ ಕರೆಯುತ್ತ ಹಿಂದೆ ಬ್ರಿಟಿಷರು ಈ ನೇತ್ರಾಣಿ ದ್ವೀಪದಲ್ಲಿ ಹೆಚ್ಚು ಪಾರಿವಾಳಗಳು ವಾಸಿಸುತ್ತಿರುವ ಕಾರಣ ಇದನ್ನು ಅಥವಾ ಪಾರಿವಾಳ ದ್ವೀಪವೆಂದು ಕರೆಯುತ್ತಿದ್ದರಂತೆ ಇದು ಮೇಲಿನಿಂದ ನೋಡಲು ಹೃದಯದ ಆಕಾರದಂತೆ ಕಾಣುವುದರಿಂದ ಇದನ್ನು ಹೃದಯಾಕಾರದ ದ್ವೀಪ ಎಂದೂ ಕರೆಯುತ್ತಾರೆ ಇಲ್ಲಿ ಸುತ್ತಲೂ ಉಪ್ಪು ನೀರಿನಿಂದ ಆವೃತ್ತವಾಗಿದ್ದರೂ ಕೂಡ ಈ ದ್ವೀಪದಲ್ಲಿ ಸಿಹಿ ನೀರಿನ ಬುಗ್ಗೆಗಳಿವೆ ನೇತ್ರಾಣಿ ದ್ವೀಪದ ಎರಡೂ ಕಡೆ ಗುಹೆ ಆಕಾರದ ಕಿಂಡಿಗಳಿವೆ ಇವುಗಳನ್ನು ಭೀಮನ ಕಿಂಡಿಗಳೆಂದು ಕರೆಯುತ್ತಾರೆಂಬ ಪ್ರತೀತಿ ಇದೆ ಈ ದ್ವೀಪವನ್ನು ನೋಡಲು ಬೋಟಿನಲ್ಲಿ ಹೋಗುವ ಅನುಭವವೇ ಅತ್ಯಂತ ರೋಮಾಂಚನ ಈ ದೊಡ್ಡ ಬೋಟಿನಿಂದ ಸಣ್ಣ ದೋಣಿಗೆ ಇಳಿದು ಸಣ್ಣ ದೋಣಿಯಿಂದ ಕಡಿದಾದ ಕಲ್ಲು ಬಂಡೆಗಳನ್ನೇರಿ ನೇತ್ರಾಣಿ ದ್ವೀಪವನ್ನು ಏರಿಳಿಯುವುದೇ ಅತ್ಯಂತ ದೊಡ್ಡ ಸಾಹಸ ಇದೊಂದು ಅತ್ಯಂತ ಸುಂದರ ಧಾರ್ಮಿಕ ತಾಣವಾಗಿದೆ ಇಲ್ಲಿ ಮೀನುಗಾರರು ವರ್ಷಕ್ಕೊಮ್ಮೆ ಬಂದು ತಮ್ಮ ಆರಾಧ್ಯ ದೇವರಾದ ಜಟ್ಟಿಗೇಶ್ವರ ಮತ್ತು ಅನೇಕ ದೇವರಿಗೆ ಪೂಜೆ ಸಲ್ಲಿಸುತ್ತಾರೆ ಈ ದ್ವೀಪವನ್ನು ಸರ್ವಧರ್ಮ ಸಮನ್ವಯತೆಯ ದ್ವೀಪವೆಂದೂ ಕರೆಯಬಹುದು ಈ ನೇತ್ರಾಣಿಯ ಬಳಿ ಸ್ಕೂಬಾ ಡೈವಿಂಗ್ ಮಾಡಿದರೆ ಮೈಮನ ಪುಳಕಿತಗೊಳ್ಳುತ್ತದೆ ಆತ್ಮೀಯರೇ ಬನ್ನಿ ಕರ್ನಾಟಕದ ಏಳು ಅದ್ಭುತಗಳಲ್ಲಿ ಒಂದಾದ ನೇತ್ರಾಣಿ ದ್ವೀಪದ ಸೌಂದರ್ಯವನ್ನು ನಾವೆಲ್ಲರೂ ಕಣ್ತುಂಬಿಕೊಳ್ಳೋಣ ಧನ್ಯವಾದಗಳು ਪਸੰਦੀ ਪਗਲ ਕੇ ਹੋਰ ਟਾਨਾ ਬੰਨੀ ਅੰਦਰ ਤੋਂ ਅੰਦਰ ਦਾ ਪਸੰਦੀ ਪਗਲ ਕੇ ਹੋਰ ਟਾਨਾ ਬੰਨੀ ਅੰਦਰ ਤੋਂ ಚಗ್ಗಿ ಚಗ್ ನೀಲ್ಲ ನೀಲ್ಲ ತೀರ ಮಿಂಚು ಬಳಗ ತೆರೆ ತೆರೆಗಳಾಗಿ ಪುಟ್ಟ ಪೂರ ಅದು ನಮ್ಮ ಊರು ಇದು ನಿಮ್ಮ ಊರು ತಮ್ಮ ತಮ್ಮ ಊರು ತೀರ ಅದರೊಳಗೆ ನಾವು ನಮ್ಮೊಳಗೆ ತಾವು ಅದು ಎಲ್ಲ ಬಣ್ಣ ದೂರ பதி தன் பந்தி தன நந்தி தன பழி தத பாத்த ஜ அது ரெ பட பட தர பதி தண்ண தர பந்தி தன நேர தன பழி கே ஹரி தத பாத்தொழ பல படகே ಇದೇ ಸಮಯ ವಣ್ಣ ಇದೆ ಸಮಯ ತಮ್ಮ ನಮ್ಮ ನಿಮ್ಮ ಆತ್ಮಗಳಿಗೆ ಅಂಬಿಗನು ಬಂದ ನಂಬಿಗನು ಬಂದ ಬಂದ ತಾತಿವ್ಯಗಳಿಗೆ ಅಂದಾರ ನೀತಳ ಜಗೆದ ಮೇಲ ಮೇಲ ತೀರಾ

ಸಿಕ್ಕಲ್ಲಿ ಅಲ್ಲ ಸಿಕ್ಕಲ್ಲೆ ಮಾತ್ರ ಒಡೆಯುವುದು ಇದರ ಸೆಲೆಯು ಕಣ್ಣರಳಿದಾಗ ಕಣ್ಣೊರಳಿದಾಗ ಹೊಳೆಯುವುದು ಇದರ ಕಲೆಯು ಬಂಗಾರ ನೀರ ಕಡ ಜಗೆ ಜಗೆದ ಮೇಲ ಮೇಲ ತೀರ